ನಾಡಹಬ್ಬ ಮೈಸೂರು ದಸರಾ ಮಹೋತ್ಸವಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ನಾಳೆ ಬೆಳಿಗ್ಗೆ ದಸರಾ ಉದ್ಘಾಟನೆಗೆ ಎಲ್ಲ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಚಾಮುಂಡಿ ದೇವಿಗೆ ಹಸಿರು ಸೀರೆಯನ್ನ ಉಡಿಸಿ ಅಲಂಕಾರವನ್ನ ಮಾಡಲಾಗತ್ತೆ. ಉತ್ಸವ ಮೂರ್ತಿಯನ್ನ ಈಗಾಗಲೇ ಶುಚಿಗೊಳಿಸಿ ಎಲ್ಲ ಸಿದ್ಧತೆಯನ್ನ ಅರ್ಚಕರು ಮಾಡಿಕೊಂಡಿದ್ದಾರೆ. ಕ್ಷಣಗಣನೆ ಆರಂಭಗೊಂಡಿದೆ. ನಾಳೆಯ ಮೈಸೂರು ದಸರಾ ಮಹೋತ್ಸವ ಉದ್ಘಾಟನೆಗೆ ಬೆಳಿಗ್ಗೆ 10:10ರಿಂದ 10:40ರವರೆಗೆ ಇರುವಂತಹ ಶುಭ ಮುಹೂರ್ತದಲ್ಲಿ ನಾಡದೇವಿಗೆ ಪುಷ್ಪಾರ್ಚನೆಯನ್ನ ಮಾಡಲಾಗುತ್ತೆ. ಶುಭ ವೃಶ್ಚಿಕ ಲಗ್ನದಲ್ಲಿ ಉತ್ಸವ ಮೂರ್ತಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಲಾಗುತ್ತೆ. ಈ ಬಾರಿಯ ಮೈಸೂರು ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಅವರಿಗೆ ಆಹ್ವಾನವನ್ನ ಕೊಡಲಾಗಿದೆ.
ಆರಂಭವಾಗಿದೆ. ನಾಳೆ ಬೆಳಗ್ಗೆ 10:10 ನಂತರವಾಗಿ ಸಂಪೂರ್ಣವಾಗಿ ಮೈಸೂರು ದಸರಾದ ಅಧಿಕೃತ ಚಾಲನೆ ಆರಂಭವಾಗ್ತಾ ಹೋಗುತ್ತೆ. ಬೆಳಗ್ಗೆಯಿಂದಲೂ ಕೂಡ ದೇವಾಲಯದಲ್ಲಿ ದೇವತೆಗೆ ಪೂಜೆಯ ಕೈಂಕರ್ಯಗಳು ನೆರವೇರ್ತಾ ಹೋಗುತ್ತೆ. ಅದರ ವಿಚಾರವಾಗಿ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ದೇವಾಲಯದ ಪ್ರಧಾನ ಅರ್ಚಕರಾಗಿರುವಂತಹ ಶಶಿಶೇಖರ್ ದೀಕ್ಷಿತ್ ಅವರಿದ್ದಾರೆ. ನಾನು ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ. ನಾಳೆ ಬೆಳಿಗ್ಗೆ ದಸರಾ ಉದ್ಘಾಟನೆ ಆಗ್ತಾ ಇದೆ, ಏನೇನು ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ, ಹಾಗೆ ಯಾವ್ಯಾವ ರೀತಿಯ ಪೂಜಾ ಕೈಂಕರ್ಯಗಳು ನಡೆಯುತ್ತೆ ಸರ್?
ಸಮಸ್ತ ವೀಕ್ಷಕರಿಗೆ ದಸರಾ ಹಬ್ಬದ ಶುಭಾಶಯಗಳು. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಿಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ದಸರಾ ಅಂತಕ್ಕಂಥದ್ದು ಬಹಳ ವಿಶೇಷವಾದ ಸಂಗತಿ. ಇಲ್ಲಿ ನಾವು ನವರಾತ್ರಿ ಆಚರಣೆ ಮಾಡ್ತೀವಿ. ನವ ಅಂದ್ರೆ 9 ಅಂತ, 9 ರಾತ್ರಿ ಅಂತ ಹೇಳ್ತೀವಿ. ದಸರಾ ಅಂದ್ರೆ 10 ದಿವಸ ಅಂತ ಹೇಳ್ತೀವಿ. ಎರಡಕ್ಕೂ ಇಷ್ಟೇ ವ್ಯತ್ಯಾಸ ಇರತಕ್ಕಂಥದ್ದು. ಸಂಪ್ರದಾಯಬದ್ಧವಾಗಿ ಪುರಾಣ ಪ್ರಸಿದ್ಧವಾದ ದೇವಸ್ಥಾನಗಳಲ್ಲಿ ಅರಮನೆ ಸಂಪ್ರದಾಯ ನಡೆಯುವ ದೇವಸ್ಥಾನದಲ್ಲಿ ಎಂದಿನಂತೆ 5:30 ಮಹಾರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ವಿಶೇಷವಾಗಿ ಬ್ರಾಹ್ಮಿ ಅಲಂಕಾರ ಆಗೋದು ನವರಾತ್ರಿ ವಿಶೇಷವಾಗಿ. ಈ ನವರಾತ್ರಿಯಲ್ಲಿ ಸಾಮಾನ್ಯವಾಗಿ ನವದುರ್ಗೆಯರನ್ನ ಪೂಜೆ ಮಾಡೋದು ಒಂದು ಪದ್ಧತಿ ಇರ್ತದೆ, ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ ಆಗಿರ್ತಕ್ಕಂಥದ್ದು. 9 ದುರ್ಗೆಯರನ್ನ ಆವಾಹನೆ ಮಾಡಿ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ 9 ದಿವಸಗಳ ಕಾಲ. ಪ್ರಥಮಂ ಶೈಲಪುತ್ರೇಚ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇಚಿ ಕೂಷ್ಮಾಂಡೇ ಚರ್ತಕಂ, ಪಂಚಮಂ ಸ್ಕಂದಮಾತ್ರೇಚ, ಷಷ್ಠ್ಯಂ ಕಾತ್ಯಾಯಂಚಿತ, ಸಪ್ತಮಂ ಕಾಳರಾತ್ರಿಂಚ ಮಹಾಗೌರಿ ಅಷ್ಟಮಂ, ನವಮಂ ಸಿದ್ಧದಾತ್ರಿಂಚ ನವದುರ್ಗಾ ಪ್ರಕೀರ್ತ ಅಂತ ಹೇಳಿ 9 ದುರ್ಗೆಯನ್ನು ಆವಾಹನೆ ಮಾಡಿ ಪೂಜೆ ಮಾಡ್ತಕ್ಕಂಥ ಇಲ್ಲಿನ ಪದ್ಧತಿ ಆಗಿರ್ತಕ್ಕಂಥದ್ದು. ಅಲಂಕಾರ ರೀತಿಯಲ್ಲಿ ಹೋದಾಗ ನಾವು ಬ್ರಾಹ್ಮಿ ಮಹೇಶ್ವರಿ ಚೈವ ಕೌಮಾರಿ ವೈಷ್ಣವಿ ತದ ವಾರಾಹಿ ಚೈವ ಇಂದ್ರಾಣಿ ಚಾಮುಂಡ ಸಪ್ತಮಾತೃಕ ಅಂತೇಳಿ ಅಲಂಕಾರ ಮಾಡ್ತಕ್ಕಂಥದ್ದು. ಎಂದಿನಂತೆ 10 ದಿನಗಳ ಕಾಲ ಪೂಜೆ ಮಾಡ್ತಕ್ಕಂಥದ್ದು. ಬಂದಿರತಕ್ಕಂಥ ದೇವರನ್ನ ಅಲಂಕಾರ ಮಾಡಿ ಪೂಜೆ ಮಾಡಿ ಇಲ್ಲಿಂದ ನಾವು ವಿಜಯದಶಮಿ ದಿವಸ ಯಾತ್ರೆ ಮುಖಾಂತರ ಇಲ್ಲಿಂದ ಕಳಿಸ್ಕೊಡ್ತೀವಿ. ಅರಮನೆ ಕಮಿಟಿಯವರು ತಗೋತಾರೆ. ನಾವು ಇಲ್ಲಿ ಏನು ಆರಂಭ ಮಾಡಿರ್ತಕ್ಕಂಥ ಪೂಜೆನ ಮುಂದೆ ಅಲ್ಲಿನ ಅರ್ಚಕರು ಇದೇ ಪೂಜೆನ ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಇಲ್ಲಿನ ವಿಷಯ ಆಗಿದೆ. ಸಾಮಾನ್ಯವಾಗಿ ನವರಾತ್ರಿಯಲ್ಲಿ 4 ನವರಾತ್ರಿ ಇರ್ತಕ್ಕಂಥದ್ದು ಗೊತ್ತಿರ್ತಕ್ಕಂಥ ವಿಚಾರ ಅಂತ ಅನ್ಕೊಂಡಿದ್ದು ತಮಗೆಲ್ಲ. ಚೈತ್ರ ಮಾಸದಲ್ಲಿ ಬರ್ತಕ್ಕಂಥದ್ದು ವಸಂತ ನವರಾತ್ರಿ, ಆಷಾಢ ಮಾಸದಲ್ಲಿ ಬರ್ತಕ್ಕಂಥದ್ದು ಗ್ರೀಷ್ಮ ನವರಾತ್ರಿ, ಶರತ್ಕಾಲ ಆಯಾಮ ಪೂಜೆ, ಈಗ ಶರತ್ಕಾಲದಲ್ಲಿ ಶರನ್ನವರಾತ್ರಿ ಅಂತ ಕರಿತೀವಿ. ಆಗ ಮಾಘ ಮಾಸದಲ್ಲಿ ಬರ್ತಕ್ಕಂಥದ್ದು ಮಾಘ ನವರಾತ್ರಿ ಅಂತ ಹೇಳ್ತೀವಿ. ಸಾಮಾನ್ಯ ಈ ಕಡೆ ಪ್ರಾಂತ್ಯದಲ್ಲೆಲ್ಲ 2 ನವರಾತ್ರಿ ಆಚರಣೆ ಇರ್ತಕ್ಕಂಥದ್ದು. ಚೈತ್ರ ಮಾಸದಲ್ಲಿ ಬರ್ತಕ್ಕಂಥ ವಸಂತ ನವರಾತ್ರಿ, ಹಾಗೂ ಶರತ್ಕಾಲದಲ್ಲಿ ಬರ್ತಕ್ಕ ಶರನ್ನವರಾತ್ರಿನ ಆಚರಣೆ ಇಟ್ಕೊಂಡಿರ್ತಕ್ಕಂಥದ್ದು. ಈ 9 2 ನವರಾತ್ರಿ ಕೂಡ 9 ದಿನಗಳಲ್ಲಿ ವಿಶೇಷ ಪೂಜೆ ನೀಡತಕ್ಕಂಥ ಸ್ಥಳವಾಗಿರ್ತಕ್ಕಂಥ ಚಾಮುಂಡಿ ಬೆಟ್ಟ ಅಂತ ಹೇಳಿ.
ಈಗ ನಾಳೆ ಉದ್ಘಾಟನೆ ಆಗ್ತಿದೆ ಸ್ವಾಮೀಜಿ, ಯಾವ ಲಗ್ನದಲ್ಲಿ ಉದ್ಘಾಟನೆ ಆಗುತ್ತೆ, ಜೊತೆಗೆ ಯಾವ ಸಮಯದಲ್ಲಿ ಉದ್ಘಾಟನೆಗೆ ನೀವು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀರಿ?
ಅಂದ್ರೆ 10:10ರಿಂದ 10:40ರೊಳಗೆ ಸಲ್ವ ಶುಭ ವೃಶ್ಚಿಕ ಲಗ್ನದಲ್ಲಿ ಉದ್ಘಾಟನೆ ಆಗ್ತದೆ. ಅಂದ್ರೆ ಇಲ್ಲಿ ಪುಷ್ಪಾರ್ಚನೆ ಮಾಡುವ ಮುಖಾಂತರವಾಗಿ ಇಡೀ ನಾಡ ಹಬ್ಬಕ್ಕೆ ಚಾಲನೆ ಕೊಡ್ತಕ್ಕಂಥ ಪದ್ಧತಿ ಇರ್ತಕ್ಕಂಥದ್ದು.
ಚಾಮುಂಡಿ ದೇವಿಗೆ ನಾಳೆ ಯಾವ ರೀತಿಯಾದಂತಹ ಅಲಂಕಾರದ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ, ಜೊತೆಗೆ ಯಾವ ಬಣ್ಣದ ಸೀರೆ ನಾಳೆ ಉಡ್ಸುವಂಥದ್ದು ಏನಿದೆ?
ಅಂದ್ರೆ ಇಲ್ಲಿ ಒಂದೊಂದು ದಿವಸ ಒಂದೊಂದು ಅಲಂಕಾರ ಅಂತ ಹೇಳ್ತೀವಿ ನಾವಿಲ್ಲಿ. ಆ ನಮ್ಮ ಏನು ನವಗ್ರಹಗಳೇನು ಅಲಂಕಾರ ಅದು ಪ್ರಥಮಂ ಶೈಲಪುತ್ರಿ ಅಂತ ಹೇಳ್ತೀವಿ. ಅದರಲ್ಲಿ ಬ್ರಾಹ್ಮಿ ಅಲಂಕಾರ ಇರ್ತಕ್ಕಂಥದ್ದು ನಾಳೆ ಹಂಸದ ಮೇಲೆ ಇರ್ತದೆ. ಹಂಸದ ಮೇಲೆ ಕೂತಿರ್ತಕ್ಕಂಥದ್ದು ಬಿಳಿ ಸೀರೆಯಲ್ಲಿ ಇರ್ತಕ್ಕಂಥದ್ದು ನಾಳೆ ವಿಶೇಷವಾಗಿರ್ತಕ್ಕಂಥದ್ದು. ಒಳಗಡೆ ದೇವ್ರಿಗೆ ಮಾತ್ರ ಅಲಂಕಾರ ನಡೆಯೋದು, ಇನ್ಯಾವ ದೇವ್ರಿಗೂ ಅಲಂಕಾರ ಇರೋದಿಲ್ಲ. ಇಲ್ಲಿ ಮೇಲ್ಗಡೆಯಲ್ಲಿ ಬಂದಿರತಕ್ಕಂಥ ದೇವರಿಗೆ ಬಿಳಿ ರಥದಲ್ಲಿ ಕೂರಿಸೋ ದೇವರಿಗೂ ಅದಕ್ಕೂ ವಿಶೇಷವಾದ ಅಲಂಕಾರ ಮಾಡಿ ಬೆಳಗ್ಗೆ ಪೂಜೆ ಮಾಡಿ ಅದರ ನಂತರ ಕೂರಿಸ್ಕೊಡ್ತೀವಿ ನಾವಿಲ್ಲಿ. ಈ 9 ಅಲಂಕಾರಗಳು ಯಾವ ರೀತಿ ಅಂತಂದ್ರೆ ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ, ಚಾಮುಂಡ, ದುರ್ಗಾ, ಸರಸ್ವತಿ, ಕಾಳಿ, ಲಕ್ಷ್ಮಿ ಅಂತೇಳಿ ನಾವು ಅಲಂಕಾರ ಮಾಡ್ತಕ್ಕಂಥದ್ದು ಇಲ್ಲಿ. ಇದು 9 ದಿನಗಳ ಕಾಲ ಮಾಡ್ತಕ್ಕಂಥದ್ದು. ಹಾಗೆ ವಿಶೇಷವಾಗಿ ಯಂತ್ರ ಪೂಜೆ ಮಾಡ್ತೀವಿ. ಸಾಮಾನ್ಯವಾಗಿ ದೇವಸ್ಥಾನದಲ್ಲಿ ಯಾವ್ಯಾವ ಒಂದು ಪದ್ಧತಿ ಇರೋ ದೇವಸ್ಥಾನಗಳಲ್ಲಿ ಯಂತ್ರ ಪೂಜೆ ಮಾಡ್ತಕ್ಕಂಥದ್ದು, ಹಾಗೆ ಸುವಾಸನೆ ಪೂಜೆ ಮಾಡ್ತಕ್ಕಂಥದ್ದು, ಕುಮಾರಿ ಪೂಜೆ ಮಾಡ್ತಕ್ಕಂಥದ್ದು, ಮನೆಗಳಲ್ಲಿ ಕೂಡ ಗೊಂಬೆ ಇಟ್ಟು ಪೂಜೆ ಮಾಡ್ತಕ್ಕಂಥದ್ದು ಈ ನವರಾತ್ರಿ ಸಂದರ್ಭದಲ್ಲಿ ವಿಶೇಷ ಆಗಿರ್ತಕ್ಕಂಥದ್ದು.
ಧನ್ಯವಾದಗಳು. ಇದಿಷ್ಟು ಪ್ರಧಾನ ಅರ್ಚಕರಾಗಿರುವಂತಹ ಶಶಿಶೇಖರ್ ದೀಕ್ಷಿತ್ ರವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆಗೆ ಶರತ್, ಏಷ್ಯಾನೆಟ್ ಸುವರ್ಣ ನ್ಯೂಸ್, ಮೈಸೂರು.
ಇದು Asianet news network ಪ್ರಸ್ತುತಿ.